ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to Kannada Taja Suddi. Kannada ಚಿತ್ರರಂಗಕ್ಕೆ ಬಾಲನಟಿಯಾಗಿ ಎಂಟ್ರಿ ಕೊಟ್ಟು ಚೆಲುವಿನ ಚಿತ್ತಾರದ ಮೂಲಕ ಅವರ ಅಭಿಮಾನಿಗಳನ್ನು ರಂಜಿಸಿದ ಗೋಲ್ಡನ್ ಕ್ವೀನ್ ಅಮೂಲ್ಯ. ಅಮೂಲ್ಯ ಅವರು ಸದ್ಯ ಈಗ ಸಿನಿಮಾ ರಂಗದಿಂದ ದೂರ ಉಳಿದಿದ್ದಾರೆ. ಕಾರಣ, ಅವಳಿ ಮಕ್ಕಳ ಲಾಲನೆ ಪಾಲನೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಆದರೆ ಸಿನಿಮಾ ರಂಗದಿಂದ ದೂರ ಉಳಿದಿರ್ಬೋದು, ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಆಕ್ಟಿವ್ ಆಗಿದ್ದಾರೆ. ಮೊನ್ನೆ ತಾನೇ ದರ್ಶನ್ ಸರ್ ಅವರ ಬರ್ತ್ಡೇ ಆಯಿತು. ಅಮೂಲ್ಯ ಹಾಗೂ ಪತಿ ಜಗದೀಶ್ ಹಾಗೂ ಮಕ್ಕಳ ಜೊತೆ ಬಂದು ವಿಶ್ ಮಾಡಿದ್ರು. ಅಲ್ಲಿ ನಡೆದಂಥ ಕೆಲವು ಇಂಟ್ರೆಸ್ಟಿಂಗ್ ಸ್ಟೋರಿಗಳನ್ನು ಅಮೂಲ್ಯ ಅವರು ತಮ್ಮ ವಿಡಿಯೋ ಮೂಲಕ ಹಂಚಿಕೊಂಡಿದ್ದಾರೆ. ಹಾಗಾದರೆ ಅಲ್ಲಿ ನಡೆದಿದ್ದೇನು, ದರ್ಶನ್ ಸರ್ ಅಮೂಲ್ಯ ಅವರಿಗೆ ಹೇಳಿದ್ದೇನು, ಅದೆಲ್ಲ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೆ ಈ ವಿಡಿಯೋ ನೋಡಿ. ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಬಾಲನಟಿಯಾಗಿ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟ ಅಮೂಲ್ಯ ಚೆಲುವಿನ ಚಿತ್ತಾರದ ಮೂಲಕ ಗೋಲ್ಡನ್ ಕ್ವೀನ್ ಪಟ್ಟ ಪಡೆದರು. ಬಾಲ್ಯದಿಂದ ದರ್ಶನ್ಗೆ ಬಹಳ ಹತ್ತಿರದಿಂದ ನೋಡಿಕೊಂಡು ಬಂದಿರುವ ಅಮೂಲ್ಯ ದರ್ಶನ್ ಬಗ್ಗೆ ಮಾತನಾಡಿದ್ದಾರೆ. ದರ್ಶನ್ ಅವರನ್ನು ನಾನು ಎಲ್ಲರ ಎದುರು ಸರ್ ಸರ್ ಎಂದು ಮಾತನಾಡಿಸುತ್ತೀನಿ. ಆದರೆ ಅವರು ಎಲ್ಲೇ ಸಿಕ್ಕರೂ ನನ್ನ ಅಂಕಲ್ ಅಂತಾನೆ ಕರೆಯೋದು ಎಂದು ಕನ್ನಡ ಖಾಸಗಿ ಸಂದರ್ಶನದಲ್ಲಿ ಅಮೂಲ್ಯ ಹೇಳಿದ್ದಾರೆ. ಕಾಟೇರ ಚಿತ್ರದಲ್ಲಿ ಒಂದು ಪುಟ್ಟ ಹುಡುಗಿ ಬರ್ತಾರೆ. ನಾಯಕಿಯ ಬಾಲ್ಯದ ಪಾತ್ರವನ್ನು ಚೆನ್ನಾಗಿ ತೋರಿಸಲಾಗಿದೆ. ನೋಡು, ನೀನು ಹೀಗೆ ಇದ್ದಿದ್ದು ಅಂತಿದ್ದರು ದರ್ಶನ್ ಸರ್. ಇಷ್ಟು ಚಿಕ್ಕವರಿದ್ರು ಈಗ ನೋಡಿ ಎಷ್ಟು ದೊಡ್ಡವರಾಗಿದ್ದಾರೆ ಅಂತಿದ್ರು ಸರ್. ಮೊನ್ನೆ ಕೂಡ ನನ್ನ ಮಕ್ಕಳಿಗೆ ಊಟ ಮಾಡಿಸುತ್ತಿದ್ದೆ, ನೋಡಿ ಶಾಕ್ ಆದರು. ನಿನಗ ಇಬ್ಬರು ಮಕ್ಕಳು, ನಿನಗೆ ಇಬ್ಬರು ಮಕ್ಕಳು ಅಂತಾನೂ ನಂಬಲು ಆಗಲ್ಲ. ಮಕ್ಕಳನ್ನು ಎತ್ತಿಕೊಂಡು ಬಂದ್ರೆ ನಾನು ನೋಡ್ತಾನೆ ಕೂತಿರ್ತೀನಿ ಎಂದಿದ್ದಾರೆ ದರ್ಶನ್. ದರ್ಶನ್ ಹಾಗೂ ಅಮೂಲ್ಯ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.